ನೇಮಕಾತಿ ಪ್ರಾರಂಭಿಸಿ ಮತ್ತು ವಯೋಮಿತಿ ಹೆಚ್ಚಿಸಿ ಅಂತೇಳ್ಬಿಟ್ಟು ಮತ್ತು ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗಬೇಕು ಅಂತೇಳಿ ನಾವು ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಧಾರವಾಡದಲ್ಲಿ ಹೋರಾಟ ಮಾಡಿದಾಗ ಸುಮಾರು ಐವತ್ತರಿಂದ ಅರವತ್ತು ಸಾವಿರ ಜನ ವಿದ್ಯಾರ್ಥಿಗಳು ಸೇರಿಕೊಂಡು ಹೋರಾಟ ಮಾಡಿದ್ವಿ ಅದರ ನಂತರ ಸರ್ಕಾರ ಯಾವುದೇ ರೇ ನೇಮಕಾತಿ ಮತ್ತು ಬರೀ ಒಂದೇ ಒಂದು ನೋಟಿಫಿಕೇಷನ್ಸ್ ಮಾಡಿತ್ತು ಅಷ್ಟೇ ಆ ನೋಟಿಫಿಕೇಶನ್ಸ್ಗೂ ಅಪ್ಲಿಕೇಶನ್ ಫೀಸ್ ಎಲ್ಲ ಜಾಸ್ತಿ ಇತ್ತು ಮತ್ತು ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗಬೇಕು ಪ್ರತಿ ಇಲಾಖೆಯಿಂದ ನಾವು ನೇಮಕಾತಿ ಆಗಬೇಕು ಅಂತೇಳ್ಬಿಟ್ಟು ನಿನ್ನೆ ವಿಜಯಪುರದಲ್ಲಿ ಹನ್ನೆರಡನೇ ತಾರೀಕು ನಾವೇನು ಆಪ್ರೇಷನ್ ವಿಜಯಪುರ ಸಂಗ್ರಾಮ್ ಅಂತ ಹೇಳಿ ಹೋರಾಟ ಮಾಡಿದಾಗ ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಸೇರಿಕೊಂಡು ಈ ಹೋರಾಟ ಯಶಸ್ವಿಗೊಳಿಸಿದ್ದು ಈ ಹೋರಾಟಕ್ಕೆ ಭಾಗವಹಿಸಿದಂತಹ ಎಲ್ಲ ವಿದ್ಯಾರ್ಥಿಗಳು ಮತ್ತು ಅದರಲ್ಲೂ ಮುಖ್ಯವಾಗಿ ಸಿದ್ದು ಸರ್ ಸಿದ್ದು ಸಾರು ಮತ್ತು ತೇಲಿ ಸಾರು ಆರ್ಯಭಟ್ಟ ಸಂಸ್ಥಾಪಕರು ಅದಂಥ ತೇಲಿ ಸಾರು ಮತ್ತು ಮಮ್ದಾಪುರ್ ಸಾರು ಇವರೆಲ್ಲ ಮತ್ತು ಅಲ್ಲ ಅನೇಕ ವಿದ್ಯಾರ್ಥಿಗಳು ನಾಯಕರಾಗಿ ಆ ಒಂದು ಹೋರಾಟನ ಯಶಸ್ವಿಗೊಳಿಸಿದ್ದು ಈ ಒಂದು ಹೋರಾಟಕ್ಕೆ ಕೋಚಿಂಗ್ ಸಂಸ್ಥೆಗಳಾದಂಥ ಎಲ್ಲ ಎಲ್ಲ ಕೋಚಿಂಗ್ ಸಂಸ್ಥೆಗಳು ಮತ್ತು ಒಂದು ಲೈಬ್ರರಿನ್ಸ್ ಓನರ್ಸ್ಗಳಿರ್ಬೋದು ಎಲ್ಲರೂ ನಮಗೆ ಸಪೋರ್ಟಿವನ್ನು ನಿಂತ್ಕೊಂಡು ನಾ ಯಾರ್ಯಾರಪ್ಪ ಅಂತಂದರೆ ಚಾಣಕ್ಯ ಸಾರು ಇವರು ಬಿರಾದರ್ ಸಾರು ಮತ್ತು ಎಸ್ ಬಿ ವಿಜಮ್ ಶರಣ್ ಬಂಡಾರಿಮಠ್ ಸಾರು ಮತ್ತು ಗೆಜ್ಜೆ ಅಕಾಡೆಮಿ ಗೆಜ್ಜೆ ಸಾರು ಮತ್ತು ಅನಿಲ್ ಸಾರು ಮತ್ತು ಟ್ಯಾಲೆಂಟ್ ಅಕಾಡೆಮಿ ಅರ್ಜುನ್ ಸಾರು ಎಲ್ಲರೂ ನಮ್ಮ ಜೊತೆ ನಿಂತ್ಕೊಂಡು ಲೈಬ್ರೇನ್ಸ್ ಎಷ್ಟೋ ಲೈಬ್ರರಿಯನ್ಸ್ ಓನರ್ಸು ಎಲ್ಲರೂ ನಮ್ಮ ಜೊತೆ ನಿಂತ್ಕೊಂಡು ಹೋರಾಟಕ್ಕೆ ಈ ಒಂದು ಹೋರಾಟ ಯಶಸ್ವಿ ಮಾಡಿಕೊಟ್ಟಿದ್ರ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಮುಖ್ಯವಾಗಿ ಎಲ್ಲ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ವಿ ಅಂದರೆ ಬೇರೆ ಬೇರೆ ಡಿಸ್ಟಿಕ್ಕಿಂದ ಬಂದಿದ್ರಿ ನೀವು ಸುತ್ತಮುತ್ತ ಡಿಸ್ಟ್ರಿಕ್ಸು ಧಾರವಾಡದಿಂದ ಬಂದಿದ್ದರು ವಿದ್ಯಾರ್ಥಿಗಳು ಬೆಂಗಳೂರಿಂದ ಬಂದಿದ್ದರು ಎಲ್ಲ ವಿದ್ಯಾರ್ಥಿಗಳು ಈ ಹೋರಾಟಕ್ಕೆ ಅನೇಕ ಕಡೆಯಿಂದ ಹೋಗಿ ಬಂದು ಈ ಒಂದು ವಿಜಯಪುರ ಹೋರಾಟ ಸಕ್ಸಸ್ ಮಾಡಿ ಹೋರಾಟಕ್ಕೆ ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಒಂದು ಹೋರಾಟದಲ್ಲಿ ಯಶಸ್ವಿಗೊಂಡಿದ್ವಿ ಈ ಒಂದು ಹೋರಾಟಕ್ಕೆ ಸರ್ಕಾರ ಏನಾದರೂ ಬಗ್ಗಿಲ್ಲ ಅಂತಂದರೆ ಈ ಕೂಡಲೇ ನೇಮಕಾತಿ ಪ್ರಕ್ರಿಯೆ ಮಾಡಿ ನಮ್ಮ ಬೇಡಿಕೆ ಏನಿದೆ ಅದನ್ನು ಈಡೇರಿಸಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡೋಣ ಮತ್ತು ನಾವು ಏನು ನಾವು ಸ್ಟೇಡಿಯಮ್ದು ಎಂಟ್ರಿ ಫೀಸ್ ಐನೂರು ರೂಪಾಯಿ ಇದೆಯಲ್ಲ ಅದು ಶೂನ್ಯ ಶುಲ್ಕ ಆಗಬೇಕು ಮ್ಯಾಕ್ಸಿಮಮ್ ಇಪ್ಪತ್ತೈದು ರೂಪಾಯಿ ಇಡಬೇಕು ಎಂಟ್ರಿ ಅಂದರೆ ಒಂದು ಎಂಟ್ರಿ ಫೀಸು ಸ್ಟೇಡಿಯಂಗೆ ಹದಿನೈದು ದಿನ ಗಡುವು ತೊಗೊಂಡಿದ್ದಾರೆ ಹದಿನೈದು ದಿನದೊಳಗಡೆ ಇದು ಕಾರ್ಯರೂಪಕ್ಕೆ ಬರಬೇಕು ಯಾಕೆಂದರೆ ಸಿಂಥೆಟಿಕ್ ಟ್ರ್ಯಾಕು ಏನು ನಾವು ಧಾರವಾಡದಲ್ಲೂ ನಾವು ನೋಡ್ತೀವಿ ಸಿಂಥೆಟಿಕ್ ಟ್ರಾಕು ಅದರಲ್ಲೂ ಕೂಡ ಬರೀ ಐನೂರು ರೂಪಾಯಿ ಒಂದು ಒಂದು ರೂಪಾಯಿ ಫೀಸ್ ಅದಕ್ಕೆ ಈ ಅನೇಕ ಕಡೆ ಇಡೀ ಕರ್ನಾಟಕದಲ್ಲಿ ಇಲ್ಲೂ ಸ್ಟೇಡಿಯಂಗೆ ಆ ರೀತಿ ಒಂದು ಫೀಸ್ ಇಲ್ಲ ಇಲ್ಲಿ ಏನೋ ಒಂದು ಸ್ಟೇಡಿಯಂ ಅಂಬೇಡ್ಕರ್ ಸ್ಟೇಡಿಯಂ ಐನೂರು ರೂಪಾಯಿ ಫೀಸ್ ಇದೆ ನಾವು ಹದಿನೈದು ದಿನ ಗಡುವು ಕೊಟ್ಟಿದ್ವಿ ಮತ್ತು ಇದ್ರ ಜೊತೆ ಸರ್ಕಾರಕ್ಕೂ ಅಷ್ಟೇ ಇನ್ನು ಕೆಲವೇ ಅಂದರೆ ಚಳಿಗಾಲ ಅಧಿವೇಶನ ಏನು ಡಿಸೆಂಬರ್ ಎಂಟನೇ ತಾರೀಕಿದೆ ಇದು ಅಲ್ಲಿ ತನಕ ನಾವು ಗಡುವು ಕೊಟ್ಟಿದ್ದೀವಿ ಡಿಸೆಂಬರ್ ಚಳಿಗಾಲ ಅಧಿವೇಶನದಲ್ಲಿ ನಾವು ಸುವರ್ಣ ಸೌಧದಲ್ಲಿ ದೊಡ್ಡ ಮಟ್ಟಕ್ಕೆ ಪ್ರತಿಭಟನೆ ಮಾಡೇ ಮಾಡ್ತೀವಿ ಯಾಕೆಂದರೆ ವಿದ್ಯಾರ್ಥಿಗಳು ಇಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ನೇಮಕಾತಿಗಂತ ಒಂದು ಎಷ್ಟು ಕಷ್ಟಪಟ್ಟು ಓದ್ತಾ ಅಂತ ಅಂದರೆ ಅಷ್ಟು ಕಣ್ಣಾರೆ ನೋಡ್ತಾ ಇದ್ದೀವಿ ನಾವು ಇಲ್ಲಿ ವಿಜಯಪುರದಲ್ಲಿ ಪ್ರತಿಯೊಂದು ಚೇರಲ್ಲೂ ಇಟ್ಕೊಂಡು ಹಗಲು ರಾತ್ರಿ ಕಷ್ಟಪಟ್ಟು ಓದ್ತಾ ಇದ್ದಾರೆ ಅವರಿಗೆಲ್ಲ ನ್ಯಾಯ ಸಿಗಬೇಕು ಪ್ರತಿಯೊಬ್ಬರಿಗೂ ನ್ಯಾಯ ಸಿಗಬೇಕು ಏನಾದರೂ ಸರ್ಕಾರ ನಮ್ಮ ಒಂದು ಬೇಡಿಕೆಯನ್ನು ಈ ಚಳಿಗಾಲ ಅಧಿವೇಶನದ ಒಳಗಡೆ ಪ್ರತಿ ಇಲಾಖೆಯಿಂದ ನೋ ನೇಮಕಾತಿ ಮಾಡಿ ವಯೋಮಿತಿ ಹೆಚ್ಚಿಸಿಲ್ಲ ಅದರಲ್ಲೂ ಪಿ ಸಿ ವಯೋಮಿತಿ ಪೊಲೀಸ್ ಕಾನ್ಸ್ಟೇಬಲ್ ಎಸ್ ಸಿ ಎಸ್ ಟಿ ಒಂದು ಓ ಬಿ ಸಿಗೆ ತರ್ಟಿ ತ್ರೀ ಇಯರ್ಸ್ ಮಾಡಬೇಕು ಜನರಲ್ ಮೆರಿಟ್ಗೆ ತರ್ಟಿ ಇಯರ್ಸ್ ಈ ಕೂಡಲೇ ಅದನ್ನು ಮಾಡಿಲ್ಲ ಅಂತ ಅಂದರೆ ನಾವು ಚಳಿಗಾಲ ಅಧಿವೇಶನದಲ್ಲಿ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡೇ ಮಾಡ್ತೀವಿ ಇದರಲ್ಲಿ ಭಾಗಿಯಾದ ಆಗಿದ್ದಂತಹ ಎಲ್ಲ ಕೋಚಿಂಗ್ ಇನ್ಸ್ಟಿಟ್ಯೂಟು ಮತ್ತು ಈ ಒಂದು ಎಲ್ಲ ಲೈಬ್ರರಿನ್ಸ್ ಇರ್ಬೋದು ಎಲ್ಲರನ್ನ ಒಗ್ಗೂಡಿಸಿ ನಾವು ಸುವರ್ಣಸೌಧದಲ್ಲಿ ಹೋರಾಟ ಮಾಡೇ ಮಾಡ್ತೀವಿ ಮತ್ತು ನಿನ್ನೆ ಏನು ಹೋರಾಟ ಮಾಡಿದ್ವಿ ಎಲ್ಲ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಇರ್ಬೋದು ಮತ್ತು ಲೈಬ್ರರೀಸ್ ಇರ್ಬೋದು ಮುಖ್ಯವಾಗಿ ಸ್ಟೂಡೆಂಟ್ಸು ಎಲ್ರಿಗೂ ಎಲ್ಲ ವಿದ್ಯಾರ್ಥಿಗಳ ಕಡೆಯಿಂದ ನಿಮಗೆ ಧನ್ಯವಾದ ತಿಳಿಸ್ತಾ ಮತ್ತು ನಮಗೆ ಸಪೋರ್ಟಿವ್ ಆಗಿ ನಿಂತಹ ಪೊಲೀಸ್ ಡಿಪಾರ್ಟ್ಮೆಂಟು ಪೊಲೀಸ್ ಕಾನ್ಸ್ಟೇಬಲ್ ಇಂದ ಸಬ್ ಇನ್ಸ್ಪೆಕ್ಟ್ರು ಮತ್ತು ಇನ್ಸ್ಪೆಕ್ಟ್ರು ಡಿ ಎಸ್ ಪಿ ಸರ್ರು ಅಡಿಷ್ನಲ್ ಎಸ್ ಪಿ ಸಾರು ಮತ್ತು ಎಸ್ ಪಿ ಸಾರು ಲಕ್ಷ್ಮಣ್ ನಿಂಬರ್ಗಿ ಸರ್ ಅಂತ ತುಂಬ ಒಳ್ಳೆ ಒಳ್ಳೆ ರೀತಿ ನಮಗೆ ಸಪೋರ್ಟಿವ್ ಮಾಡಿದ್ರು ಈಗ ಅವ್ರಿಗೆ ಯಾವುದೇ ವಿದ್ಯಾರ್ಥಿಗಳಿರ್ಬೋದು ಅವ್ರ ಪರವಾಗಿ ನಾವು ನಾವು ಅವ್ರ ಪರವಾಗಿರ್ತೀವಿ ಅಂತಂದರೆ ಆ ಥರ ವ್ಯಕ್ತಿ ಅಂದರೆ ಏನು ಎಸ್ ಪಿ ಸರ್ ಇದ್ದಾರೆ ಲಕ್ಷ್ಮಣ್ ನಿಂಬರ್ಗಿ ಸರ್ ಹತ್ರ ಆ ರೀತಿ ಇರಬೇಕು ಅಧಿಕಾರಿಗಳು ಅಂತಂದರೆ ಮತ್ತು ಡಿ ಸಿ ಸರ್ ಅಷ್ಟೇ ತುಂಬ ಒಳ್ಳೆಯವರು ಅವರೇ ಅಲ್ಲಿಗೆ ಬಂದು ಮನವಿ ಇಸ್ಕೊಂಡು ಹೋಗಿದ್ದಾರೆ ನಮ್ಮ ಮನವಿಗೆ ಸ್ಪಂದಿಸಿ ಹದಿನೈದು ದಿನ ಗಡುವು ತೊಗೊಂಡಿದ್ದಾರೆ ನಮಗೆಲ್ಲ ವಿದ್ಯಾರ್ಥಿಗಳಿಗೆ ನಮಗಂತೂ ಗ್ಯಾರಂಟಿ ಇದೆ ಅವ್ರು ಹದಿನೈದು ದಿನದೊಳಗಡೆ ನಾವೇನು ಬೇಡಿಕೆಗೆ ಇಟ್ಟಿದ್ದೀವಿ ಆ ಇಪ್ಪತ್ತೈದು ರೂಪಾಯಿ ಫೀಸ್ ಎಂಟ್ರಿ ಫೀಸು ಜೀರೋ ಮಾಡಬೇಕು ಅಂತ ಏನು ಕೇಳಿದ್ದೀವಿ ಅದು ಆ ಬೇಡಿಕೆನ ಈಡೇರಿಸ್ತಾರೆ ಅಂತ ನನಗೂ ನಂಬಿಕೆ ಇದೆ ಈಡೇರಿಸಿಲ್ಲ ಅಂತಂದರೆ ಎಲ್ಲ ವಿದ್ಯಾರ್ಥಿಗಳು ಮತ್ತೊಮ್ಮೆ ಹದಿನೈದು ದಿನ ಗಡುವು ಕೊಟ್ಟಿದ್ವಿ ಹದಿನೈದು ದಿನ ಆದಮೇಲೆ ನಾವು ಅನಿರ್ದಿಷ್ಟಾವಧಿ ಹೋರಾಟ ಮಾಡೋಣ ಡಿ ಸಿ ಕಚೇರಿ ಮುಂದೆ ಯಾವುದೇ ಕಾರಣಕ್ಕೂ ನಮ್ಮ ಬೇಡಿಕೆ ನ್ಯಾಯಯುತವಾಗಿದೆ ಹೀಗಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಎಲ್ರಿಗೂ ಒಳ್ಳೆಯದಾಗಲಿ ಒಂದು ಈ ಒಂದು ಹೋರಾಟ ಪ್ರತಿ ಜಿಲ್ಲೆಯಲ್ಲೂ ಅಷ್ಟೇ ಹೋರಾಟ ಇನ್ನೂ ಮುಂದುವರಿಯುತ್ತೆ ಯಾವುದೇ ಕಾರಣಕ್ಕೂ ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸೋವರೆಗೂ ನಾವಂತೂ ಸುಮ್ಮನೆ ಇರಲ್ಲ ನಮ್ಮ ಬೇಡಿಕೆ ನ್ಯಾಯಯುತವಾಗಿದೆ ಸರ್ಕಾರ ಅದನ್ನು ಪರಿಗಣಿಸಿ ಆದಷ್ಟು ಬೇಗ ಕ್ರಮ ತಗೊಂಡು ನಮಗೆ ಎಲ್ಲ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸ್ಬೇಕಂತ ಕೇಳ್ಕೊತೀನಿ ಎಲ್ರಿಗೂ ಒಳ್ಳೆಯದಾಗಲಿ ಥ್ಯಾಂಕ್ ಯು ನಮಸ್ಕಾರ